ಬುಳ್ಳೇರು ಇಲ್ಲಿ ನಿಂತಾರ, ಇಬ್ರು ಮಾತಾಡ್ಕೊತ ಮಾಡ್ತೀನಿ ಅಂದ್ರೆ. ಇಲ್ಲಿ ಯಾರು ಹುಡುಗರು ಇದ್ದೀವಿ ಅಂದ್ರೆ ಇಲ್ಲಿ ಕಾಡ್ಸಕ್ಕೆ ಹಚ್ತೀನಿ. ನನಗೆ ಎಷ್ಟು ಅವಮಾನ ಮಾಡ್ತಾರಲ್ಲ ಇವ್ರವ್ವ, ಇವ್ರ ಅತ್ತಿ. ಇಂದ್ರ ಮಾಡ್ತೀನಿ. ಯಾರು ಬರವಲ್ರಲ್ಲ. ಏನು ಫಿಗರ್ ಇದು, ಇಲ್ಲೇ ನಿಂತು ಬಿಟ್ಟೈತಿ. ಹಾಂ ಹಾಂ, ಬಾ ಬಾ ಬಾ, ಭಾರಿ ಐತಿ ನೋಡಿ ಫಿಗರ್ ಹಳ್ಳಿ ಒಳಗೆ. ಹಾಂ, ನಾವು ಹಳ್ಳಿಗೆ ಬಂದಿದ್ದು ಚಲೋ ಐತ್ ನೋಡಿ. ಚಲೋ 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 ಫಿಗರ್ ಅದಾವ ಇಲ್ಲಿ. ನಾ ಹೇಳೋದು ಯಾಕೆ, ಇವರ ಕಾಡಿಸ್ತಾರ, ನಾ ಸುಮ್ಮ ಹೊಕ್ಕಿನಿ.
ಏ, ಇವತ್ತು ಫುಲ್ ಮಜಾ. ಅಲ್ಲಿ ಎರಡು ನಿಂತಾವು, ಇಲ್ಲೊಂದು ನಿಂತೈತಿ. ಇದು ಅಂದ್ರು ಫುಲ್ ಎಲ್ಲ ಕಾಣಕತ್ತೈತಿ. ಆ ಬಾ ಬಾ ಬಾ, ನೋಡಾಕ ಎರಡು ಕಣ್ಣು ಸಾಲದು. ಕಲರ್ ಕಲರ್, ಕಣ್ಣಿಗೆ ತಂಪು.
ಏಯ್, ನನ್ನೇನು ಕಾಡಿಸ್ತೀರಿ? ಅವರಿಬ್ರು ಲಗ್ನ ಅಲ್ಲಾರ್ದವ್ರು, ಕಾಲೇಜ್ ಹುಡುಗಿಯರು, ಅವ್ರನ್ನ ಕಾಣಿಸ್ರಿ. ನಾನು ಲಗ್ನ ಆದೇಕಿ, ಅವ್ರನ್ನ ಕಾಡಿಸ್ರಿ ಹೋರಿ.
ನೀವು ಲಗ್ನ ಆಗಿರೆ? ಏ ಬೇಡ ಬೇಡ, ತಪ್ಪು. ಲಗ್ನ ಆದವ್ರನ್ನ ಕಾಡಿಸ್ಬಾರ್ದು. ನೀವು ಹೋರಿ, ಅಲ್ಲಿ ಎರಡದ ಫಿಗರ್ಗಳು.
ನನಗೂ ಇಷ್ಟ ಬೇಕಾಗಿತ್ತು, ನಾ ಹೊಕ್ಕಿನಿ. ಸರಿಯಾಗಿ ಕಾಡಿಸ್ಬೇಕು ಇವ್ರನ್ನ. ಪವಿತ್ರ, ನೀ ಫಸ್ಟ್ ಇಯರು ನೋಡು, ನಾನು ಸೆಕೆಂಡ್ ಇಯರು. ಈ ಸರಿ ಏನೂ ಓದೇ ಇಲ್ಲ, ಏನೂ ಬರ್ದೇ ಇಲ್ಲ, ನೋಟ್ಸ ತೆಗ್ದಿಲ್ಲ. ನೀ ನೋಡಿದ್ರೆ ಎಲ್ಲ ಬರೀತಿ. ನಾ ಫಸ್ಟ್ ಇಯರ್ ಇದಿ, ಎಷ್ಟು ಇಂಟ್ರೆಸ್ಟಿಂದ ಓದ್ತಿ. ನಾ ನೋಡಿ ಏನೇನೋ ಬರ್ದಿಲ್ಲ, ಏನೂ ನೋಟ್ಸ್ ತೆಗ್ದಿಲ್ಲ. ಎಕ್ಸಾಮ್ದಾಗ ಏನು ಮಾಡೋದು? ಬರೇ ಊರಿಗೆ ಬರ್ತೀನಿ, ಬರಬಾರ್ದು ಅಂತ ಅನ್ಕೊಂಡಿರ್ತೀನಿ, ಮತ್ತೆ ಓಡಿ ಬರ್ತೀನಿ. ಏನು ಮಾಡ್ಬೇಕಾ ಪವಿತ್ರ? ಯಾಕ, ನೀನು ಇಂಟ್ರೆಸ್ಟ್ ಕೊಟ್ಟು ಓದ. ಮನಸ್ನಾಗ ಅನ್ಕೋ, ನಾ ಒಟ್ಟ ಊರಿಗೆ ಹೋಗಂಗಿಲ್ಲ, ನಾನು ಓದ್ತೀನಿ, ನಾನು ಫಸ್ಟ್ ಕ್ಲಾಸ್ ಬರ್ತೀನಿ ಅಂತ ಹೇಳಿ ಮನಸ್ನಾಗ ಅನ್ಕೋ, ಎಲ್ಲ ಆಗತ್ತೆ. ನೀನು ಬರ್ಬೇಕು ಬರ್ಬೇಕು ಬರ್ಬೇಕಂತ ಮೈಂಡಲ್ಲಿ ಸೆಟ್ ಮಾಡ್ಕೊಂಡ್ಬಿಡ್ತೀಯಲ್ಲ, ಹಂಗ ಆಗತ್ತದು. ಹೌದವಾ, ಹಂಗ ಮಾಡ್ತೀನಿ.
ಕ್ಯಾರೆ ಬುಲ್ಬುಲ್, ಮಾತಾಡಕ್ಕಿಲ್ವಾ? ಈ ಕಡೆ ಚೂಡು. One and only smart boy, I will standing here. ಈ ಕಡೆ ಚೂಡು.
ಯಾರೋ ನೀನು? ಹಾ, ನಮ್ಮ ಹಳ್ಳಿಗೆ ಬಂದು ನಮ್ಗ ಕಾಡಿಸ್ತೀಯಾ?
ಓ ಸ್ಮಾರ್ಟಿ ಗರ್ಲ್ಸ್, ಹಾಂ, I love you dear. ಸಖತ್ತಾಗವಳೆ, ಸುಮ್ಮನೆ ನಗ್ತಾವಳೆ, ಕದ್ದು ನೋಡ್ತಾಳೆ, ಬಿದ್ದೆ ಬೀಳ್ತಾಳೆ. ಏಯ್ ಸ್ಮಾರ್ಟಿ ಗರ್ಲ್, ನೀನು ನೋಡಿದ್ರೆ ಆಹಾಹಾ ಏನೇನೋ ಅನ್ಸುತ್ತೆ.
ಏ ಭಾಡ್ಯಗಳ, ಇಲ್ಲಿ ನಿಂತ್ಕೊಂಡು ಹುಡುಗಿಯರ್ನ ಕಾಡ್ಸಕತ್ತೀರ? ಹಾ ಆಂಟಿ, ಆಗಿಂದ ಕಾಡ್ಸಕತ್ತಾರ ಇವ್ರು ನಮ್ಗ. ಯಾರಪ್ಪ ನೀವು? ಹಾ, ಯಾರ ಮನೆಗೆ ಬಂದಿರಿ? ಏನಿಲ್ಲ, ನಿಮ್ಮನ್ನ ಒಂದೊಂದು ಮೈಯಾನ ಮುಳಿ ಮುರಿದು ಕೈಯಾಗ ಕೊಡ್ತೇವಿ. ಹಾ, ನಮ್ಮ ಹುಡುಗರ್ನ ಕಾಡಿಸ್ತೀರ? ನಮ್ಮ ಹುಡುಗಿಯರ್ನ? ಹೆಂಗೈತಿ, ಆರಾಮದಿರಿ ಇಲ್ಲ? ಅವ್ರಿಗೆ ಏನಿಲ್ಲ, ಕಾಸಿ ಬಂಗಡಿ ಗುಟ್ಟ ಇಡ್ಬೇಕು ಮುಕ್ಳ್ಯಾಗ, ಅವಾಗ ಗೊತ್ತಾಗತ್ತೆ.
ಏನಾತಂಟಿ? ಏನಾತು? ಇಲ್ಲಿ ಕೇಳ್ರಿ, ನಾವು ಸ್ಮಾರ್ಟ್ ಇದ್ದ ಹುಡುಗಿಯರನ್ನ ಕಾಡ್ಸಿದ್ರೆ ಇವ್ರಿಗೇನಾತು? ಅಂಟಿಗಳಿಗೆ ಬಂದಾರಿಲ್ಲಿ, ಅವ್ರನ್ನ ಕಾಡ್ಸಕತ್ತಿಲ್ಲಲ್ಲ, ಅದಕ್ಕೆ ಇವ್ರಿಗೆ ಮನಸ್ಸಿಗೆ ಭಾಳ ಬ್ಯಾಸರ ಆಗಕತ್ತೈತಿ. ನಿಮ್ಮನ್ನ ಕಾಡಿಸ್ತೀನಿ ಬರ್ರಿ. ಏಯ್ ಅಂಟಿಗಳೇ, ಅಂಟಿ ಬಂದ್ಲು, ಅಂಟಿ <laughs> ಅಂಟಿ ಬಂದ್ಲು ತುಂಟಿ.
ನೋಡ ಹೆಂಗ್ ಮಾತಾಡ್ತಾರೆ ಇವ್ರು. ಏ, ಒಂದ್ ಕಸ್ಬರ್ ಗಿಸ್ಬರಿ ತಗೊಂಡ್ ಬರ್ಲ, ಇವ್ರನ್ನ ಬಾರಿಸ್ತೀನಿ ಸರಿಯಾಗಿ.
ಹೇ, ಯಾಕ್ರೋ ಹೆಂಗೈತಿ? ಹಿಂಗ್ಯಾಕೆ ಮಾತಾಡ್ತೀರಿ ನಮ್ಮ ಹಳ್ಳಿಗೆ ಬಂದು?
ಹಾಂ, ನೀವು ಇದೇ ಊರಾಗದಿರಿ, ಇಂಥ ಬ್ಯೂಟಿಫುಲ್ ಇರೋ ಗರ್ಲ ನೋಡಿಲ್ಲ? ಹಾಂ, ನೋಡ್ರಿ ಎಷ್ಟು ಸ್ಮಾರ್ಟ್ ಅದಾರ. ಹಾಂ, ನಮ್ಮಂತರ್ಗಿದೆಯಲ್ಲ, ನಿಮ್ಮದ್ರಿಗೆಲ್ಲ. <laughs> ನೀವು ಎದಿರ್ ನೋಡಿಲಿ, ಹಳ್ಳಿ ಮುಕ್ಕ ಹಳ್ಳಿ ಸಾರ್ ಇದ್ದಂಗೆ. ನೋಡು, ನಾವು ಇವತ್ತು ಹಳ್ಳಿಗೆ ಬಂದೇವಿ ಬಂದೇವಿ, ಏನು ಸ್ಮಾರ್ಟ್. 2 ದಿನ ಸೂಟಿ ಐತಿ, ಕನ್ನಡ ರಾಜ್ಯೋತ್ಸವ ಅಂತಂದು ನಮ್ಮ ದೋಸ್ತ್ ಕರ್ಕೊಂಬಂದ. ಇಂಥ ಬ್ಯೂಟಿಫುಲ್ ಆಂಟಿಗಳು, ಇಂಥ ಬ್ಯೂಟಿಫುಲ್ ಗರ್ಲ್ಗಳು ಇಲ್ಲೆಲ್ಲ ಅದಾರಂದ್ರೆ ನಾವು ಹೋಗೋದೇ ಇಲ್ಲ. 2 ದಿನ ಅಲ್ಲ, 4 ದಿನ ಇಲ್ಲೇ ಇರ್ತೇವೆ. ನೀನು ಯಾರು ಕೇಳಕ್ಕೆ ನಮಗೆ? ಅಲ್ರು, ಬಾಯ್ ಬಿಟ್ಟು ನೀವೇ ಹೇಳಕತ್ತೀರಿ ಕನ್ನಡ ರಾಜ್ಯೋತ್ಸವ ಇದೆ ಇವತ್ತಂತ ಅಂದ್ ಬಂದು ಈ ಥರ ಹೆಣ್ಮಕ್ಳನ್ನ ಕಾಡ್ಸಕತ್ತೀರಿ. ನಾನು ನಿಮ್ಗೆ ನಾಚಿ ಬರಂಗಿಲ್ಲ? ಹಾಂ, ಗೊತ್ತಾಗಂಗಿಲ್ಲ ನಿಮ್ಗೆ ಹೆಂಗಿರ್ಬೇಕನ್ನೋದು? ಕನ್ನಡ ರೋಮಾಂಚನವೀ ಕನ್ನಡ, ಕಸ್ತೂರಿ ನುಡಿದು, ಕರುನಾಡು ಮಣ್ಣಿದು, ಚಿಂತಿಸು, ವಂದಿಸು, ಪೂಜಿಸು, ಪೂಜಿಸು, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತೆಯ ತಾಯ್ನಾಡು, ಮನೋಹತ ಕಲೆಗಳ ನೆಲೆಬೀಡು, ಕೆಡಿಸದಿರು ಈ ಹೆಸರ, ಈ ಹೆಸರ, ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಯಪ್ಪ ಚೇತು, ಮೊದ್ಲ ಇವ್ರ ತಂದೆ ತಾಯಿಗೆ ಬುದ್ಧಿಲ್ಲ. ಯಾಕೆ ಹೇಳು? ಇಂಗ್ಲೀಷ್ ಸಾಲಿಗೆ ಹಾಕಿರ್ತಾರಲ್ಲಪ್ಪ, ಇಂಗ್ಲೀಷ್ ಸಾಲಿಗೆ. ಅದಕ್ಕೆ ಆ ಮೂರ ಅಕ್ಷರ ಇಂಗ್ಲೀಷ್ ಕಲ್ತ್ ಬಂದು ಇಲ್ಲಿ ಟಾಸ್ ಪೂಸ್ ಟಾಸ್ ಪೂಸ್ ಅಂತ ಮಾತಾಡ್ಕೋತ ಹೆಣ್ಣು ಹುಡುಗಿಯರಿಗೆ ಈ ತರ ಮಾಡ್ತಾರ. ಮೊದ್ಲ ಇಂಗ್ಲೀಷ್ ಅನ್ನೋದು ಬಿಡ್ಬೇಕು. ಅದು ಎದಕ್ಕ ಏನಾರ ಅವಶ್ಯಕತೆ ಇದ್ರೆ ಅಷ್ಟ ಅದನ್ನ ಬಳಸ್ಬೇಕು. ಅದನ್ನ ಬಿಟ್ಟು ಬರೇ ಇಂಗ್ಲೀಷ್ನಾಗ ಮಾತಾಡೋದು. ಆ ಬಸ್ನಾಗ ಹೊಂಟಿರ್ತಾರ, ನೋಡ್ಬೇಕು ನೀನು. ನಾನು ಯಾವಾಗ ಹೋಗಿರ್ತೇವೆ ಬಿಜಾಪುರಕ್ಕ, ಅದಕ್ಕೆ ಹೋಗೋತ್ನೆ ನೋಡ್ಬೇಕು. ನಮ್ಮ ಮುಂದೆ ದಿಮಾಗ್ ತೋರ್ಸಕ್ಕೆ ಇಂಗ್ಲೀಷ್ನಾಗ ಮಾತಾಡೋದು. ತಪ್ಪ ತಪ್ಪ ಮಾತಾಡ್ತಾವ, ಕರೆಕ್ಟ್ ಇರ್ತಾವ, ಯಾರಿಗ್ ಗೊತ್ತದ? ಬರೇ ಇಂಗ್ಲೀಷ್ನಾಗ ಮಾತಾಡ್ತಿರ್ತಾರ. ಅಂದ್ರ ನಮ್ಮ ತಂದೆ ತಾಯಿ ನೋಡಿ ಇಂಗ್ಲೀಷ್ ಸಾಲಿಗೆ ಹಾಕ್ಯಾರ ಅಂತಂದು ಬೇಕಂತಲೇನೆ ಮಾತಾಡ್ತಾವ. ಅದು ಏನ ಏನ. ಮತ್ತ ಇದು ಮ್ಯಾಗ ಕನ್ನಡ ರಾಜ್ಯೋತ್ಸವ ಅಂತಂದು ಮಾಡ್ತಾರ ಇವರು. ಕನ್ನಡ ರಾಜ್ಯೋತ್ಸವ ದಿನ ಆದ್ರೂ ಕನ್ನಡ ಮಾತಾಡ್ಬೇಕಾ? ಏನೂ ಇಲ್ಲ. ಬರೀ ಇಂಗ್ಲೀಷ್, ಬರೀ ಇಂಗ್ಲೀಷ್. ನಮ್ಮ ಮೊದಲ ತಂದೆ ತಾಯಿಗೆ ಬುದ್ಧಿರಂಗ ಇಟ್ಟಿಟ್ಟು ಉದ್ದ. ಏನೋ ಸಾಲ ಮಾಡಿ ಇಂಗ್ಲೀಷ್ ಸಾಲಿಗೆ ಹಾಕಿರ್ತಾರ. ಆ ಇಂಗ್ಲೀಷ್ ನಲ್ಲಿ ಮಾತಾಡ್ದ ಮಾತಾಡ ದೊಡ್ಡ ದಿಮಾಗ್ ತೋರ್ಸಂಗ ಆಗತ್ತ. ಏನು ಎದಿ ಹೇಳಿದ ಒಂದು ಅಕ್ಷರ ಇರಂಗಿಲ್ಲ. ಇಂಗ್ಲೀಷ್ ಮಾತಾಡೋದು ಅಂತ ಕಲಿಸ್ಬಿಟ್ಟಿರ್ತಾರಲ್ಲ, ಬರೇ ಇಂಗ್ಲೀಷ್ ಮಾತಾಡೋದು. ಏನೇನೇನೇನೋ ಗೊತ್ತಿರಂಗಿಲ್ಲ, ಒಂದು ಸಂಸ್ಕೃತಿ ಗೊತ್ತಿರಂಗಿಲ್ಲ, ಒಂದು ಸಂಸ್ಕಾರ ಗೊತ್ತಿರಂಗಿಲ್ಲ, ಒಂದೇನೇನೇನೋ ಗೊತ್ತಿರಂಗಿಲ್ಲ. ಯಪ್ಪ ನೋಡ್, ಇವು ಇಂಗ್ಲೀಷ್ ಸಾಲಿಗೆ ಕಲ್ತು ಬಂದಿದ್ದವು. ಅದಕ್ಕೆ ಟಾಸ್ ಪೂಸ್ ಟಾಸ್ ಪೂಸ್ ಅಂತ ಇಂಗ್ಲೀಷ್ನಾಗ ಮಾತಾಡ್ಕೋತ ಹುಡುಗಿಯರ್ನ ಕಾಡ್ಸಕೋತ ನಿಂತ್ಬಿಟ್ಟಾವ. ಮತ್ತೇನೈತಿ ಇವಕ್ಕ? ಏನಿಲ್ಲ. ಈ ತರ ನೀನೆಲ್ಲ ಹೇಳಿದ್ರು ತಿಳ್ಕೊಳ್ಳುವಂತ ಬುದ್ಧಿ ಐತೆ ಅಂತ ತಿಳ್ಕೊಂಡೇನು ಇವಕ್ಕ? ಹಾ ಹಾ, ಕಾಲ್ ಮರಿ ತಗೊಂಡ್ ಹೊಡೆದಾಗನ ಇವಕ್ಕ ಬುದ್ಧಿ ಬರೋದು. ಹೌದು, ನಾವು ಕನ್ನಡ ಶಾಲೆಯರ ಆದ್ರೂ ನಾವು ಇಂಗ್ಲೀಷ್ನಾಗ 100ಕ್ಕೆ 90 ಮಾರ್ಕ್ಸ್ ತೆಗ್ದೀನಿ ನಾನು, ಗೊತ್ತೈತೇನೆ? ಆದ್ರೂ ನಾವು ಇಂಗ್ಲೀಷ್ನಾಗ ಮಾತಾಡಂಗಿಲ್ಲ. ನಮಗೂ ಎಲ್ಲ ಗೊತ್ತೈತಿ, ಇಂಗ್ಲೀಷ್ನಾಗ ಗೊತ್ತೈತಿ, ಎಲ್ಲ ಹಿಂದಿನೂ ಗೊತ್ತೈತಿ, ಕನ್ನಡನೂ ಗೊತ್ತೈತಿ. ನಾವು ಕನ್ನಡಿಗರು ಆಯ್ತಾ? ನಾವು ಕನ್ನಡ ಶಾಲೆಗೆನ ಕಲ್ತಿದ್ದು, ಹಂಗಾಗಿ ನಾವು ಜಾಸ್ತಿ ಕನ್ನಡನ ಮಾತಾಡ್ತೀವಿ. ಇಂಗ್ಲೀಷು ನಮಗೂ ಬರುತ್ತೆ, ನಿನಕಿಂತ ಜಾಸ್ತಿ ಇಂಗ್ಲೀಷ್ನಾಗ ಮಾತಾಡಕ್ ಬರುತ್ತೆ. ಆದ್ರೂ ನಾವು ಇಂಗ್ಲೀಷ್ ಎಲ್ಲಿ ಬಳಸ್ಬೇಕು, ಯಾವಾಗ ಬಳಸ್ಬೇಕು, ಅವಾಗ ಅಷ್ಟೇ ನಾವು ಅದನ್ನ ಬಳಕೆ ಮಾಡಬೇಕು. ಯಾವಾಗ್ಲೆಲ್ಲ ಅಂದ್ರೆ ಇಂಗ್ಲೀಷ್ ಮಾತಾಡ್ಬಿಟ್ರೆ ಹುಡುಗಿಯರು ಬಿದ್ದು ಬಿಡ್ತಾರ ಅನ್ನೋದು ಇವ್ರ ತಲೆ ಒಳಗ. ಬೇಸ್ನಾಗ ಮಾತಾಡು ಚೇತನಣ್ಣ, ಬಿಡಾಕ ಹೋಗ್ಬೇಡ ಇವ್ರನ್ನ. ಬೇಸ್ನಾಗ ಒದಿ ಒಂದೆರಡು, ಅವಾಗ ಬುದ್ಧಿ ಬರುತ್ತೆ ಇವ್ರಿಗೆ.
ನೋಡ್ರಪ್ಪ, ನೀವು ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಳು ಇರ್ಬೇಕು, ಅದಕ್ಕೆ ಇಲ್ಲಿಗೆ ಬಂದಿರಿ. ನಿಮ್ಮ ಯಾರು ಮಕ್ಳು ಇದ್ದೀರಿ, ಯಾರ ಮನೆಗೆ ಬಂದಿರ ನಮಗಂತೂ ಗೊತ್ತಿಲ್ಲ. ನಮ್ಮ ಹಳ್ಳ್ಯಾನವ್ರು ಹೆಣ್ಮಕ್ಳು ಹೆಂಗದ್ರ ಅಂತ ನಿನಗೆ ಗೊತ್ತಿಲ್ಲ. ಏನಾರ ಕಸ್ಬರಿಗೆ ತೊಗೊಂಡು ಹೊಡೆದು ಕಳ್ಸಿದ್ರಂದ್ರೆ ಇಲ್ಲಿ ಕರ್ಕೊಂಡ್ ಬಂದವ್ರಿಗೆ ಮರ್ಯಾದಿರಂಗಿಲ್ಲ, ನಿಮಗೂ ಮರ್ಯಾದಿರಂಗಿಲ್ಲ, ನಿಮ್ಮ ತಂದೆ ತಾಯಿಗೂ ಮರ್ಯಾದಿರಂಗಿಲ್ಲ. ಏನು ಒಳ್ಳೆಯ ರೀತಿಯಿಂದ ಹೇಳತ್ತೀನಿ, ಇದು ಎಲ್ಲ ಎಲ್ಲೇ ಹೋದ್ರೂ ಹೆಣ್ಮಕ್ಳನ್ನ ಹಂಗೆ ಕಾಡಿಸ್ಬಾರ್ದು. ನಿಮ್ಮ ಅಕ್ಕ ತಂಗಿ ಥರ ನೋಡ್ಬೇಕು. ನಿಮ್ಮ ಅಕ್ಕ ತಂಗಿಯರಿಗೂ ಹಿಂಗೆ ಯಾರು ಗಂಡು ಮಕ್ಳು ಬಂದು ಕಾಡಿಸಿದ್ರೆ ನಿಮ್ಗೆ ಹೆಂಗಿರುತ್ತೆ ಹೇಳು? ಅದು ಚಲೋ ಕಾಣಂಗಿಲ್ಲ. ಮೊದಲು ಇದು ಇಂಗ್ಲೀಷನ್ನು ಎಲ್ಲಿ ನಿಮಗೆ ಬಳಸಬೇಕು ಅಲ್ಲಿ ಬಳಸಬೇಕು. ಇಂಗ್ಲೀಷು ಒಳ್ಳೇದು, ನಿಮ್ಗೇನದು ಕೆಟ್ಟದಂತ ನಾ ಹೇಳತ್ತಿಲ್ಲ. ಅದು ನಿಮ್ಗೆ ನಾ ನೌಕರಿ ಮಾಡಕ್ಕೆ ಹೋದಲ್ಲಿ ಎಲ್ಲಾರ ನಮ್ಗೆ ಇಂಗ್ಲೀಷ್ ಅವಶ್ಯಕತೆ ಐತಿ, ಆ ಅವಶ್ಯಕತೆ ಬಿದ್ದಾಗ ನಾವು ಇಂಗ್ಲೀಷ್ ಬಳಸಬೇಕು. ಉಳ್ದಿದ್ದ ಟೈಮ್ದಾಗ ಕನ್ನಡನ ಮಾತಾಡಬೇಕು. ಅದನ್ನು ಬಿಟ್ಟು ಎಲ್ಲಿ ದೋಸ್ತರ ಜೊತೆ ನಿಂತಾಗೂ ಬರೀ ಇಂಗ್ಲೀಷ್ನಾಗ ಮಾತಾಡೋದು, ಮನ್ಯಾಗ ಹೋದ್ರೆ ಇಂಗ್ಲೀಷ್ನಾಗ ಮಾತಾಡೋದು, ನಾಯಿ ಜೊತೆನೇ ಇಂಗ್ಲೀಷ್ನಾಗ ಮಾತಾಡೋದು, ಬೆಕ್ಕಿನ ಜೊತೆನೇ ಇಂಗ್ಲೀಷ್ನಾಗ ಮಾತಾಡೋದು, ಅದು ತಪ್ಪು. ಏನು ನೀವು ಶ್ರೀಮಂತರ ಮಕ್ಕಳದಿರಿ, ನೀವು ಒಂದು ನಾಯಿ ಸಾಕಿರ್ತೀರಿ ಗೊತ್ತೈತೆ ನನಗೆ. ಆ ನಾಯಿ ಜೊತೆನೂ ಇಂಗ್ಲೀಷ್ನಾಗ ಕಮ್ ಕಮ್ ಗೋ ಗೋ ಇವು ಸಿಟ್ ಸಿಟ್ ಇವೆಲ್ಲ ಬಿಡ್ರಿ, ಚಂದಾಗ ಕನ್ನಡದಾಗ ಮಾತಾಡ್ರಿ. ಏನು ನಮ್ಮ ಕನ್ನಡ ಅನ್ನೋದು ಎಷ್ಟು ಚಂದ ಐತಿ ಹೇಳು? ಹಾಂ, ಎಷ್ಟು ಚಂದ ಐತಿ. ಇಂಗ್ಲೀಷ್ಗಿಂತ ಕನ್ನಡ ಮಾತು ಎಷ್ಟು ಸ್ಪಷ್ಟವಾಗಿರುತ್ತೆ, ಎಷ್ಟು ಚಂದ ಇರುತ್ತೆ. ಬೇರೆ ಬೇರೆ ರಾಜ್ಯದಿಂದ ಬಂದು ಎಷ್ಟು ಚಂದ ಕನ್ನಡ ಮಾತಾಡ್ತಾರೆ. ಆದರೆ ಇಲ್ಲಿಯರು ಬರೀ ಇಂಗ್ಲೀಷ್. ಅದೆಲ್ಲ ಬಿಟ್ಟು ಚಂದ ಕನ್ನಡ ಮಾತಾಡ್ರಿ, ಹೆಣ್ಮಕ್ಳಿಗೆ ಒಂದು ಗೌರವ ಕೊಡ್ರಿ, ಅಕ್ಕ ತಂಗಿಯರಿಗೆ ತನ ಪೂಜಿಸ್ರಿ. ಅಂದ್ರೆ ನಿಮಗೂ ಗೌರವ, ಎಲ್ಲರಿಗೂ ಗೌರವ. ಏನು ಅಣ್ಣ, ನಿನಗೆ ಭಾಳ ಧನ್ಯವಾದಗಳು. ಹಾಂ, ಇಷ್ಟು ಚಂದ ನೀ ನನಗೆ ಹೇಳಿದೆಲ್ಲ, ಏನೂ ಒಂದು ಹೊಡಿಲಿಲ್ಲ, ಬಡಿಲಿಲ್ಲ, ಏನೂ ಮಾಡಲಿಲ್ಲ. ಹೆಣ್ಮಕ್ಳಿಗೆ ಹೆಂಗೆ ಗೌರವ ಕೊಡಬೇಕು, ಹೆಂಗೆ ಮಾತಾಡಿಸ್ಬೇಕು, ಕನ್ನಡ ಎಷ್ಟು ಅವಶ್ಯಕತೆ ಐತೆ ಅನ್ನೋದು ನಮಗೆಲ್ಲ ಹೇಳಿದೆಣ್ಣ. ತುಂಬ ತುಂಬ ಧನ್ಯವಾದಗಳು. ಯಾಕಂದ್ರೆ ನಮ್ಮ ಮನ್ಯಾಗ ನಮ್ಮಪ್ಪ ನಮ್ಮವ್ವ ಅವರು ಬರೀ ಇಂಗ್ಲೀಷ್ನಾಗ ಮಾತಾಡಂತಾರೆ. ನಿನಗೆ ಅಷ್ಟು 3 ಲಕ್ಷ 4 ಲಕ್ಷ ಕೊಟ್ಟು ಸಾಲಿಗೆ ಹಾಕೀವಿ, ನೀ ಕನ್ನಡ ಮಾತಾಡ್ತೀಯಲ್ಲ ಮಗನೇ, ನೀನು ಇಂಗ್ಲೀಷ್ನಾಗ ಮಾತಾಡು ಅಂತೇಳಿ ಅವರು ಇಂಗ್ಲೀಷ್ನಾಗ ಮಾತಾಡ್ತಾರೆ, ನಮಗೂ ಇಂಗ್ಲೀಷ್ನಾಗ ಮಾತಾಡಿಸ್ತಾರೆ, ಮನ್ಯಾಗ ನಾಯಿಗೂ ಇಂಗ್ಲೀಷ್ನಾಗ ಮಾತಾಡಿಸ್ತಾರೆ. ಅಣ್ಣ, ಇನ್ನು ಮ್ಯಾಗ ನೀ ಹೇಳಿದೆಲ್ಲ, ಇನ್ನು ಅವಶ್ಯಕತೆ ಇದ್ದಾಗ ಅಷ್ಟೇ ಇಂಗ್ಲೀಷ್ನಾಗ ಮಾತಾಡ್ರಿ, ಉಳ್ದಿದ್ದಿಂದಾಗ ಎಲ್ಲ ಕನ್ನಡ ಮಾತಾಡ್ರಿ ಅಂತ ನಮ್ಮಪ್ಪ ನಮ್ಮವ್ಗ ನಾ ಹೇಳ್ತೀನಿ. ಇನ್ನು ಮ್ಯಾಗ ನಾನು ಯಾವತ್ತೂ ಕನ್ನಡನೇ ಜಾಸ್ತಿ ಮಾತಾಡ್ತೀನಿ. ನೀ ಹೇಳಿದೆಲ್ಲಣ್ಣ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಇನ್ನು ಮ್ಯಾಗ ನಾ ಕನ್ನಡನೇ ಜಾಸ್ತಿ ಮಾತಾಡ್ತೀನಿ. ಅಣ್ಣ, ನಂದು ತಪ್ಪಾಯಿತು. ಇನ್ಮೇಲೆ ಯಾವ ಹುಡುಗಿಯರಿಗೇನೂ ನಾವು ಕಾಡ್ಸಂಗಿಲ್ಲ. ನಾವು ಅಕ್ಕ ತಂಗಿಯರ ಥರನೇ ನೋಡ್ತೇವೆ, ಹೆಣ್ಮಕ್ಳಂದ್ರೆ ಪೂಜಿಸ್ತೇವೆ, ಗೌರವಿಸ್ತೇವೆ ಅಣ್ಣ. ನಾವು ತಪ್ಪಾಯ್ತಣ್ಣ. ಇನ್ಮೇಲೆ ನಾವು ಕನ್ನಡ ಜಾಸ್ತಿ ಮಾತಾಡ್ತೇವೆ, ಕನ್ನಡ ಬಳಕೆ ಜಾಸ್ತಿ ಮಾಡ್ತೇವೆ. ನಮ್ಮ ಮನ್ಯಾಗೂ ಎಲ್ಲರಿಗೂ ಹೇಳ್ತೀನಿ ನಾನು, ಕನ್ನಡ ಮಾತಾಡ್ರಿ ಅಂತ ಹೇಳಿ ನಾನು ಹೇಳೇ ಹೇಳ್ತೀನಿ ಅಣ್ಣ. ನಮ್ಮ ದೋಸ್ತರಿಗೆ ಹೇಳ್ತೀನಿ. ನಾವು ಇನ್ಮೇಲಿಂದ ಒಳ್ಳೆ ಮನುಷ್ಯರಾಗಿ ಇರ್ತೀವಣ್ಣ. ಇದು ಈ ಥರ ಎಲ್ಲ ನಾವು ಇರಂಗಿಲ್ಲ ಅಣ್ಣ. ಅಣ್ಣ, ನಂದು ತಪ್ಪಾಯಿತು. ಇನ್ಮೇಲಿಂದ ನಾವು ಯಾವ ಹುಡುಗಿಯರಿಗೂ ಕಾಡ್ಸಂಗಿಲ್ಲ. ಹಾಂ, ಇನ್ಮ್ಯಾಗ ಜಾಸ್ತಿ ಕನ್ನಡನೇ ಮಾತಾಡ್ತೀನಿ. ಕನ್ನಡಕ್ಕೆ ಜೈ.
ನೋಡ್ರಪ್ಪ, ಈಗರ ನಿಮ್ಮ ತಿಳುವಳಿಕೆ ಬಂತಿಲ್ಲ, ಇನ್ ಮ್ಯಾಗ ಚಲೋ ದಾರಿ ಹೋರಿ. ನಮಗೆ ಕ್ಷಮೆ ಕೇಳೋದಲ್ಲ, ನನ್ನ ಮಗಳದ ಅಲ್ಲಿ. ಮತ್ತು ಈ ಕಡೆ ನನ್ನ ಮಗಳ ಗೆಳತಿ, ಇಬ್ಬರಿಗೇನು ಕ್ಷಮೆ ಕೇಳ್ರಿ.
ಕ್ಷಮಿಸಕ್ಕ, ನನ್ನ ಕ್ಷಮಿಸಕ್ಕ. ನನ್ನ ಕ್ಷಮಿಸಕ್ಕ, ಇನ್ನು ಮ್ಯಾಗಿಂದ ಹಿಂಗೆ ಯಾರನ್ನೂ ಕಾಡ್ಸಂಗಿಲ್ಲಕ್ಕ. ತಪ್ಪಾಯ್ತು, ನಾವು ಹೊಕ್ಕೇವಿ.
ಹೋಗ್ರಿ. ಚಂದಗ ಬುದ್ಧಿ ಕಲೀರಿ. ಇಂಥ ಬುದ್ಧಿ ಹೊಲಸು ಬುದ್ಧಿ ಇಟ್ಕೋಬೇಡ್ರಿ. ಇಲ್ಲಿ ಅಷ್ಟೇ ಕೇಳಿ ಮನೆಗೆ ಹೋಗಿ ಮತ್ತೆ ನಿಮ್ದ ನೀವು ಆಡ್ಬೇಡ್ರಿ. ಇದನ್ನ ಮುಂದುವರ್ಸ್ರಿ. ಎಲ್ಲರಿಗೂ ನನ್ನ ಕರ್ನಾಟಕದ ರಾಜ್ಯೋತ್ಸವದ ಶುಭಾಶಯಗಳು.
ಏನು ಆಶಾ ಆಂಟಿ ಕನ್ನಡ ರಾಜ್ಯೋತ್ಸವನೂ ಬಿಟ್ಟು ಕರ್ನಾಟಕ ರಾಜ್ಯೋತ್ಸವ ಅಂದರು ಅಂತ ನಗ್ತೀರೇನು? ತಪ್ಪು ಹೇಳಿದ್ರು ಅಂತ ನಗ್ತೀರೇನು? ಇಲ್ಲ, ಅದು ಕರ್ನಾಟಕ ರಾಜ್ಯೋತ್ಸವನೇ ಹೇಳಬೇಕು. ಯಾಕಂದ್ರೆ ಕನ್ನಡಿಗರು ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಇರ್ತಾರಲ್ಲ, ಹೌದಿಲ್ಲ? ಬರೀ ಕನ್ನಡ ಅನ್ನೋದಕ್ಕಿಂತ ಕರ್ನಾಟಕ ಅನ್ನಬೇಕು. ನಮ್ಮ ಕರ್ನಾಟಕ, ಇಡೀ ನಮ್ಮ ಕರ್ನಾಟಕಕ್ಕೆ ನಾವು ಶುಭಾಶಯ ಹೇಳ್ತೀವಿ. ಕರ್ನಾಟಕದ ರಾಜ್ಯೋತ್ಸವದ ಶುಭಾಶಯಗಳು. ಆದಷ್ಟು ಎಲ್ಲರೂ ಕನ್ನಡವನ್ನು ಬಳಸಿ, ನಿಮ್ಮ ಮಕ್ಕಳನ್ನು ಕನ್ನಡ ಶಾಲೆಗೆ ಹಾಕಿ. ಕನ್ನಡ ಶಾಲೆಗೆ ಹಾಕ್ರಿ ಅಂಥೇಳಿ ಸಿಟ್ಟಿಗೇರಕ್ಕೆ ಹೋಗಬೇಡ್ರಿ. ನಮ್ಮ ಕನ್ನಡ ಶಾಲೆಯಲ್ಲೂ ಚೆನ್ನಾಗಿ ಎಲ್ಲನೂ ಹೇಳ್ಕೊಡ್ತಾರೆ. ಇಂಗ್ಲೀಷೂ ಇರುತ್ತೆ, ಹಿಂದಿನೂ ಇರುತ್ತೆ, ಕನ್ನಡನೂ ಇರುತ್ತೆ, ಎಲ್ಲನೂ ಹೇಳ್ಕೊಡ್ತಾರೆ. ಹಾಗಾಗಿ ನಿಮ್ಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ಕನ್ನಡವನ್ನು ಜಾಸ್ತಿ ಬಳಸಿ, ಕನ್ನಡ ಶಾಲೆಗೆ ಮಕ್ಕಳನ್ನು ಸೇರಿಸಿ ಅಂತ. ಧನ್ಯವಾದಗಳು.